Hello friends, good morning. ನಾನಿವತ್ತು Passport ಮಾಡಿಸೋಣ ಅಂತ ಆಚೆ ಹೊರಟಿದ್ವಿ. ನನ್ನ ಹಸ್ಬೆಂಡ್ ಹೆಸರು ಶಾಂತರಾಜು ಅಂದ್ಬಿಟ್ಟು, ನಾನು ರಾಜು ಅಂತ ಕರಿತೀನಿ. ನಾನು ಮತ್ತು ಅವರು ಇಬ್ಬರು ಕೂಡ ಹೊರಟಿದ್ದೀವಿ. ರಾಜುದು ಆಲ್ರೆಡಿ ಇತ್ತು ಫ್ರೆಂಡ್ಸ್, ರಿನ್ಯೂವಲ್ ಮಾಡಿಸೋದು ಕೊಟ್ಟಿದ್ದೀವಿ. ಹಾಗೆ ನಂದು ಹೊಸ್ದಾಗಿ ಮಾಡಿಸ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇದು ನಮ್ಮನೆ ಮುಂದಿರುವಂಥ ಒಂದು ವಾತಾವರಣ, ಎಷ್ಟು ಪ್ರಶಾಂತವಾಗಿದೆ. ನಮ್ಮ ಮನೆ ಹತ್ರ ಸ್ವಲ್ಪ ದಿವಸದಿಂದ ಮಳೆ, ಮೋಡ, ತುಂಬ ಚಳಿ ಇತ್ತು ಫ್ರೆಂಡ್ಸ್. ಇವತ್ತು ಬಿಸಿಲು ನೋಡಿ ತುಂಬ ಖುಷಿ ಆಗ್ತಾ ಇದೆ.
ನೋಡಿ ಫ್ರೆಂಡ್ಸ್, ಹೊರಗಡೆ ಹೋಗಿ ಬರುವಷ್ಟೊತ್ತಿಗೆ ಟೈಮ್ ಎಷ್ಟಾಗಿದೆ, 7 ಗಂಟೆ ಆಗ್ತಾ ಬಂತು. ಈಗ ಊಟ ಏನು ಮಾಡೋದಿಲ್ಲ, ಆಚೆನೇ ಮಾಡ್ಕೊ ಬಂದಿದ್ದೀವಿ ಫ್ರೆಂಡ್ಸ್. ಜಸ್ಟ್ ಇದೆಲ್ಲ ಸ್ವಲ್ಪ ಎತ್ತಿಡಬೇಕು. ಈ ಸರ್ಟಿಫಿಕೇಟ್ಸ್ ಎಲ್ಲ ಏನೇನಿದೆಯೋ ಅದನ್ನೆಲ್ಲ ಆ ಜಾಗಕ್ಕೆ ಇಟ್ಬಿಟ್ರೆ ಸಮಾಧಾನ. ಏನೇ ಆದರೂ ಅಷ್ಟೇ, ಆಚೆಯಿಂದ ಬಂದ ತಕ್ಷಣ ಏನೇ ಒಂದು ಐಟಮ್ ಆ ಜಾಗಕ್ಕೆ ಹೋಗ್ಬಿಟ್ರೆ ಒಂಥರ ಸಮಾಧಾನ, ಮನೆ ಹರಡ್ದಂಗಿರಬಾರ್ದು ನನಗೆ. ಈಗ ಜಸ್ಟ್ ಒಂದು ಒಳ್ಳೆ ಟೀ ಮಾಡ್ಕೊಂಡು ಕುಡಿದ್ರೆ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ರಾಜುಗೆ ಕಾಫಿ, ನನಗೆ ಟೀ. ನನಗೆ ಒಂದು ದಿನದಲ್ಲಿ 2 ಟೈಮ್ ಟೀ ಕುಡಿದ್ರೆ ಒಂಥರ ಡೇ ಕಂಪ್ಲೀಟ್ ಅನಿಸುತ್ತೆ ಫ್ರೆಂಡ್ಸ್. ನಿಮಗೂ ಹೀಗೇನಾ ಕಮೆಂಟ್ ಮಾಡಿ. ಟೀ ಲವರ್ ಯಾರ್ಯಾರು ಇದ್ದೀರಾ ಅಂತ ಕಮೆಂಟ್ ಮಾಡಿ. ನಂಗೆ ಟೀ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್, ನಿಮಗೂ ಇಷ್ಟನಾ ಕಮೆಂಟ್ ಮಾಡಿ. ಅಪ್ಲೈ ಮಾಡೋದಕ್ಕೆ ಹೋಗಿದ್ವಲ್ಲ ಫ್ರೆಂಡ್ಸ್, ಇಬ್ಬರದು ಕೂಡ ಅಪ್ರೂವಲ್ ಆಯಿತು. ಸದ್ಯ ಮತ್ತೆ ಎಲ್ಲಿ ಕಳಿಸ್ತಾರೋ ಅಂತ ಸ್ವಲ್ಪ ಭಯ ಇತ್ತು ನನಗೆ. ಏನು ತೊಂದರೆ ಆಗಲಿಲ್ಲ, ಎಲ್ಲ ಆಯಿತು. ಇನ್ನು ಪೊಲೀಸ್ ವೆರಿಫಿಕೇಷನ್ ಆದರೆ ಅಲ್ಲಿಗೆ ಕಂಪ್ಲೀಟ್ ಕೆಲಸ ಮುಗೀತು ಅಂತ ಅಂದ್ಕೊಳ್ತೀನಿ. ಈಗ ಜಸ್ಟ್ ಟೀ ಕುಡ್ಬಿಟ್ಟು ರಾಜುಗೊಂದು ಮೀಟಿಂಗ್ ಇದೆ, ಅವ್ರು ಅಟೆಂಡ್ ಮಾಡ್ತಾರೆ. ನಾನು ಸ್ವಲ್ಪ ಏನಾದರೂ ಎಡಿಟಿಂಗ್ ಕೆಲಸ ಇದ್ದರೆ ಮಾಡಿಕೊಂಡು ಸ್ವಲ್ಪ ಇದೆಲ್ಲ ಕ್ಲಿಯರ್ ಮಾಡಿ ರೆಸ್ಟ್ ಮಾಡಬೇಕು ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.